ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಹಾಗಾದರೆ ಕನ್ಯಾ ರಾಶಿಯವರ ಗುರುವಿನ ಬಲ ಹೇಗಿದೆ, ಕನ್ಯಾ ರಾಶಿಯವರಿಗೆ ಎಂತಹ ಬಲ ಹೇಳತಕ್ಕಂಥದ್ದು ಕೂಡ ನಾವು ಚಿಂತನೆಯನ್ನು ಮಾಡಲೇಬೇಕು. ಕನ್ಯಾ ರಾಶಿಯವರಿಗೆ ಭಾಗ್ಯಗುರು ಅಂತ ಕರೆಯಲ್ಪಡುತ್ತೆ. ಕನ್ಯಾ ರಾಶಿಯವರಿಗೆ ಭಾಗ್ಯಗುರು, ಒಂಬತ್ತನೆಯ ಮನೆ ಗುರು. ಕನ್ಯಾ ರಾಶಿಯವರು ಅದೃಷ್ಟವಂತರು. ಕನ್ಯಾ ರಾಶಿಯವರಿಗೆ ಅದೃಷ್ಟದ ಬಾಗಿಲು ಈಗ ಓಪನ್ ಆಗಿದೆ. ಒಂದು ವರ್ಷಗಳ ಕಾಲ 15/5/2025ರವರೆಗೂ ಕೂಡ ಕನ್ಯಾ ರಾಶಿಯವರಿಗೆ ಅದೃಷ್ಟದ ಬಾಗಿಲು ತೆರೆದಿರುತ್ತೆ. ಹಾಗಾದರೆ ಯಾವ್ಯಾವ ರೀತಿಯ ವ್ಯವಹಾರ ಕ್ಷೇತ್ರದಲ್ಲಿ ಉತ್ತಮ ಲಾಭವನ್ನು ಪಡಲಿಕ್ಕೆ, ಎಲ್ಲ ರೀತಿಯ ವ್ಯವಹಾರ ಕ್ಷೇತ್ರ ದಾಯಾದಿಗಳಿಂದ ನಿಮಗೆ ಬರಬೇಕಾಗಿರ್ತಕ್ಕಂಥ ಆಸ್ತಿ ಒದಗಿ ಬರುತ್ತೆ. ಯಾರಾದರೂ ನಿಮ್ಮ ಆಸ್ತಿಯನ್ನು ಪರಭಾರೆ ಮಾಡಿಕೊಂಡು ಕೋರ್ಟು ಕಚೇರಿ ತಕರಾರಿನಲ್ಲಿ ವಿಜಯಶಾಲಿಗಳಾಗುತ್ತೀರಿ. ರಾಜಕೀಯ ಕ್ಷೇತ್ರದಲ್ಲಿಯೂ ಕೂಡ ವಿಜಯವನ್ನು ಅನುಭವಿಸುತ್ತೀರಿ. ರಾಜಕೀಯ ಕ್ಷೇತ್ರದಲ್ಲಿ ಸ್ಥಾನಮಾನವನ್ನು ಗಳಿಸುವಿರಿ. ಪ್ರಶಸ್ತಿ ಪುರಸ್ಕಾರಗಳು ಕ್ರೀಡಾಪಟುಗಳಿಗೆ ಕೂಡ ಪ್ರಶಸ್ತಿ ಪುರಸ್ಕಾರಗಳು ಲಭಿಸುತ್ತೆ. ನಟ ನಟಿಯರಿಗೂ ಕೂಡ ಸುವರ್ಣ ಅವಕಾಶಗಳು ಕೂಡಿ ಬರಲಿದೆ ಹೇಳ್ತಕ್ಕಂಥ ಒಳ್ಳೆಯ ದೊಡ್ಡ ದೊಡ್ಡ ಉದ್ಯಮಗಳಿಗೆ ವ್ಯಾಪಾರದ ವಹಿವಾಟು ಇವೆಲ್ಲವೂ ಕೂಡ ಯಥೇಚ್ಛವಾಗಿ ಹೇರಳವಾಗಿ ಲಭಿಸುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಹೆಂಡತಿ ಮಕ್ಕಳೊಂದಿಗೆ ಸಂತೋಷದ ಸಮಯ ಹೇಳ್ತಕ್ಕಂಥದ್ದು, ಪುಣ್ಯಕ್ಷೇತ್ರದ ದರ್ಶನ ಮಾಡ್ತಕ್ಕಂಥದ್ದು, ವಿದೇಶಿ ಪ್ರಯಾಣ ಮಾಡ್ತಕ್ಕಂಥದ್ದು, ವಿದೇಶದಲ್ಲಿ ಕೆಲಸ ಲಭಿಸ್ತಕ್ಕಂಥದ್ದು ಇವೆಲ್ಲವೂ ಕೂಡ ಇದೆ. ಮಕ್ಕಳು ಉನ್ನತ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗ್ತಾರೆ, ಅಲ್ಲಿ ಒಳ್ಳೆಯ ಕೆಲಸ, ಒಳ್ಳೆಯ ಸಂಬಳ ಇವೆಲ್ಲವೂ ಕೂಡ ಸಿಗುವಂಥದ್ದು ಕನ್ಯಾ ರಾಶಿಯವರಿಗೆ. ಮನಸ್ಸಿಗೆ ಸಂತೋಷದ ಸಮಯ ಹೇಳ್ತಕ್ಕಂಥದ್ದು, ನೆಮ್ಮದಿಯ ಬದುಕು ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ದಾನ ಧರ್ಮ ಪೂಜೆ ಪುನಸ್ಕಾರ ವ್ರತ ನಿಯಮಗಳಿಂದ ತೃಪ್ತಿಯನ್ನು ಹೊಂದಿ ಸಂತೋಷ ಹೊಂದುವಂತಹ ಯೋಗ. ಹಾಗೆ ಬಟ್ಟೆಯ ವ್ಯಾಪಾರ ಇರಬಹುದು, ಕಲ್ಲಿದ್ದಲು ವ್ಯಾಪಾರ, ಕಬ್ಬಿಣದ ವ್ಯಾಪಾರ, ಇದರಲ್ಲೂ ಕೂಡ ನಿಮಗೆ ಹೆಚ್ಚೆಚ್ಚು ಲಾಭವನ್ನು ತಂದುಕೊಡುತ್ತೆ. ಹೊಸ ಉದ್ಯಮಗಳು ಪ್ರಾರಂಭ ಮಾಡುವಂಥದ್ದು, ಕೈಗಾರಿಕೆಗಳು ಪ್ರಾರಂಭ ಮಾಡ್ತಕ್ಕಂಥದ್ದು ಇವೆಲ್ಲವೂ ಕೂಡ ತುಂಬ ಚೆನ್ನಾಗಿ ಅನುಕೂಲಕರವಾಗಿ ಯೋಗವಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಕನ್ಯಾ ರಾಶಿಯವರಿಗೆ ಒಂಬತ್ತನೇ ಮನೆ ಭಾಗ್ಯಗುರು, ಆನಂದಮಯವಾಗಿರ್ತಕ್ಕಂತಹ ಜೀವನ.
ಆದರೂ ಕೂಡ ವೀಕ್ಷಕರೇ, ಎಲ್ಲೋ ಒಂದು ಕಡೆ ನಿಮಗೆ ಶನಿದಶ ನಡೀತಾ ಇದ್ದರೆ ಅಥವಾ ರಾಹುದಶೆ ನಡೀತಾ ಇದ್ದರೆ ಅಥವಾ ಕೇತು ದಶೆ ನಡೀತಾ ಇದ್ದರೆ ಈ ಭಾಗ್ಯ ಗುರುವಿನ ಫಲ ನಿಮಗೆ ಸಿಗಲ್ಲ. ನೀವು ಒಂದು ಸಲ ಆದರೂ ಯಾಕಿಷ್ಟು ಕಷ್ಟ ಬರುತ್ತೆ, ಹಾಗಾದರೆ ಯೋಗ ಚೆನ್ನಾಗಿದೆ, ಕಷ್ಟ ಯಾಕೆ ಬರ್ತಾ ಇದೆ, ಯಾಕೆ ಈ ಥರ ಫಲ, ಹೀಗೆ ಈ ಥರದ್ದೆಲ್ಲ ಯೋಚನೆ ಮಾಡಿಕೊಂಡ್ರೆ ಒಂದು ಸಲ ಜಾತಕ ಇತ್ಯಾದಿಗಳನ್ನು ಪರಿಶೀಲನೆ ಮಾಡಿಕೊಳ್ಳೇಬೇಕಾಗತ್ತೆ. ಹೊಸ ಹೊಸ ವ್ಯವಹಾರ ಕ್ಷೇತ್ರಗಳಿಗೆ ಮಾಡಬೇಕಾದ್ರೆ ಯೋಗಾಯೋಗಗಳನ್ನು ಪರಿಶೀಲನೆ ಮಾಡಿಕೊಂಡ್ರೆ ಉತ್ತಮ ಮಾಡತಕ್ಕಂಥದ್ದು ವೀಕ್ಷಕರೇ. ಹಾಗಾದರೆ ಇನ್ನೂ ಹೆಚ್ಚು ಮಾಹಿತಿಗಾಗಿ ಸಂಪರ್ಕಿಸಿ. ನಿಮಗೆಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ.